Audio Jungle.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಂಚನಾಳ್ ಗ್ರಾಮದ ಪ್ರತಿ 5 ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಇಂದು ದೇವಿಯ ಹೊನ್ನಾಟ ಮತ್ತು ಸೀಮೆಗೆ ಕಳಿಸುವ ಈ ಒಂದು ಉತ್ಸವ ಅತಿ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ನಡೆಯಿತು. ಹಂಚನಾಳ್ ಗ್ರಾಮದಲ್ಲಿ 5 ವರ್ಷಕ್ಕೊಮ್ಮೆ ಜರುಗುವ ಈ ಜಾತ್ರಾ ಮಹೋತ್ಸವದಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿದ್ದರು. ಅದೇ ಹಂಚನಾಳ್ ಗ್ರಾಮದ ಭಕ್ತಾದಿಗಳು ಅತಿ ಸಹಕಾರದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಕುಣಿದು ಕುಪ್ಪಳಿಸುತ್ತಾ, ಹೂವ ಭಂಡಾರು ಹಾರಿಸುತ್ತಾ, ದೇವಿಯನ್ನು ಆಡಿಸುತ್ತಾ ಹೊನ್ನಾಟದಲ್ಲಿ ಪಾಲ್ಗೊಂಡು ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಿದರು. ಶಾಂತಿಯುತವಾಗಿ ಮತ್ತು ಯಾವುದೇ ಅಹಿತಕರ ಘಟನೆ ಆಗದೆ ಅತಿ ಭಕ್ತಿಯಿಂದ ಈ ಒಂದು ಜಾತ್ರೆ ಉತ್ಸವ ನಡೆಯಿತು. ಇದರಲ್ಲಿ ಸಕ್ರಿಯವಾಗಿ ಜಾತ್ರಾ ಕಮಿಟಿಯ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು, ಎಲ್ಲ ಮಹಿಳೆಯರು ಹಾಗೂ ಭಕ್ತಾದಿಗಳು, ಪೈ ಪಾವನೇರರು ಮತ್ತು ಇತರ ಮಿತ್ರ ಬಂಧು ಬಳಗದವರು, ಗೆಳೆಯ ಬಳಗದವರು ಹಾಗೂ ಹಂಚನಾಳ್ ಗ್ರಾಮಸ್ಥರು ಸಕ್ರಿಯವಾಗಿ ಭಕ್ತಿಯವಾಗಿ ಪಾಲ್ಗೊಂಡಿದ್ದರು. TEJ PRABHU NEWS, Hanchinal.